ಇಲಾಖೆಗೆ ಕಾರ್ಮಿಕ ಕಮಿಷನರು ಸಭೆಯನ್ನ ಕರೀಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಿ ಹೇಳಿದ್ರಿಂದ ನಾನು ಹದಿನೈದು ದಿವಸದಲ್ಲಿ ಕರೀಲಿಲ್ಲ ಅಂತಂದ್ರೆ ಮತ್ತೊಮ್ಮೆ ನಾವು ಬಂದಾಗ ಭೇಟಿ ಮಾಡಿ ಅದು ಯಾವ ರೀತಿ ಕ್ರಮ. ನಿರ್ದೇಶಕ ದ್ವಯರು ಅಲ್ವಾ, ಇಬ್ರು ಬಂದಿದ್ರು. ಅವರು ಬಂದು ಒಂದು ತೇಪೆ ತೇಪೆ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಯಾವುದನ್ನು ಕಂಪ್ಲೀಟ್ ಆಗಿ ಪರಿಪೂರ್ಣವಾಗಿ ಮಾಡ್ಲಿಕ್ಕೆ ಅವರು ರೆಡಿ ಇಲ್ಲ. ಅವರ ಹತ್ರ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ನಮ್ಮ ನ್ಯಾಯಯುತ ಬೇಡಿಕೆಗಳು, ನಮ್ಮ ನ್ಯಾಯಯುತ ಬೇಡಿಕೆಗಳು. ಗ್ರಾಮೀಣ ಗ್ರಂಥಾಲಯ ಮೇಲ್ವಿಚಾರಕರ ಸಂಘಕ್ಕೆ, ಗ್ರಾಮೀಣ ಗ್ರಂಥಾಲಯ ಮೇಲ್ವಿಚಾರಕರ ಸಂಘಕ್ಕೆ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೇವೆ. ಫ್ರೀಡಂ ಪಾರ್ಕ್ ನಲ್ಲಿ ಸುಮಾರು ಎರಡು ದಿವಸಗಳಿಂದ ಸತತವಾಗಿ ಅರಿವು ಕೇಂದ್ರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ನೌಕರರ ಸಮಸ್ಯೆಗಳು ಬಗೆಹರಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಿ ಗ್ರಾಮೀಣ ಗ್ರಂಥಾಲಯ ನೌಕರರ ಸಂಘದ ವತಿಯಿಂದ ಸಂಘದ ಹಲವಾರು ಒಂದು ಪದಾಧಿಕಾರಿಗಳು, ಮುಖಂಡರು, ನಾಯಕರುಗಳೆಲ್ಲ ಸಮ್ಮುಖದಲ್ಲಿ ಸುಮಾರು ಎರಡ್ ಸಾವಿರಕ್ಕೂ ಹೆಚ್ಚು ಗ್ರಂಥಪಾಲಕರು ಮತ್ತೆ ಒಂದು ಟೀಮ್ ತಂಡ ಎಲ್ಲ ಇವತ್ತು ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸಿದ್ದು. ವಿಶೇಷವಾಗಿ ರಾಜ್ಯಾಧ್ಯಕ್ಷ ನಮ್ಮೊಟ್ಟಿಗಿದ್ದಾರೆ. ಸೊ ಸತ್ಯನಾರಾಯಣ ಸರ್, ಹೇಳಿ ಸರ್, ವಿವಿಧ ಬೇಡಿಕೆ ಏನೇನಿದೆ, ಸೊ ಏನು ಸರ್ಕಾರದಿಂದ ಯಾವ ತರ ಸ್ಪಂದನೆ ಸಿಗ್ತಾ ಇದೆ, ಏನು
ನಮಗೆ ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಹತ್ತೊಂಬತ್ತರಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವರ್ಗಾಯಿಸಿದ್ದಾರೆ, ಗ್ರಾಮ ಪಂಚಾಯತಿ ಗ್ರಂಥಾಲಯಗಳನ್ನು ವರ್ಗಾಯಿಸಿದ್ದಾರೆ. ನಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ. ಆದರೆ ಕನಿಷ್ಠ ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹನ್ನೆರಡು ಸಾವಿರ ರೂಪಾಯಿಗಳನ್ನು ಮಾತ್ರ ಕೊಡ್ತಾ ಇದ್ದಾರೆ. ಒಂದು ಒಂದೂವರೆ ಸಾವಿರ
ಸುಮಾರು ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಸರ್ ಇದರಿಂದ?
ಒಟ್ಟು ಟೋಟಲ್ ಐದೂವರೆ ಸಾವಿರ, ಆರು ಸಾವಿರ
ಐದೂವರೆ ಸಾವಿರ. ಏನ್ ಮುಖ್ಯ ಬೇಡಿಕೆಗಳು, ಯಾವ ತರ ಸರ್ ಪ್ರಮುಖ ಬೇಡಿಕೆಗಳು?
ಅಲ್ಲ, ನಮ್ದು ಏನಾಗಿದೆ, ವೇತನವನ್ನ ನೇರವಾಗಿ ಹಾಕಬೇಕು ಸಂಪೂರ್ಣವಾಗಿ ಐದನೇ ತಾರೀಕೊಳಗೆ.
ವೇತನ ಮತ್ತೆ
ಕಾರ್ಮಿಕ ಕಾನೂನು ಏನು ಹೇಳುತ್ತೆ ಅಂದ್ರೆ ಐದನೇ ತಾರೀಕೊಳಗೆ ಪೇಮೆಂಟ್ ಅನ್ನು ಕೊಡಬೇಕು ಅನ್ನತ್ತೆ. ಆ ಐದನೇ ತಾರೀಕೊಳಗೆ ಸಂಪೂರ್ಣವಾದ ವೇತನವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಆಗ್ರಹ.
ಓಕೆ, ಸರ್ಕಾರದಿಂದ ಯಾವ ತರ ಸ್ಪಂದನೆ ಸಿಗ್ತದೆ ಸರ್?
ಆಮೇಲೆ ಗ್ರ್ಯಾಚ್ ಅದನ್ನ ಈಗ ಸಭೆ ಕರೆದಿದ್ದಾರೆ ಆರನೇ ತಾರೀಕು. ಆ, ನಮ್ಮ ಗ್ರಾಮೀಣಾಭಿವೃದ್ಧಿ ಆಯುಕ್ತರು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಏನು ನಿರ್ಣಯ ಆಗತ್ತೆ
ಸೊ ನಿಮ್ಮ ಮುಂದಿನ ನಿರ್ಧಾರ ಸರ್?
ನಾವು ಆರನೇ ತಾರೀಕು ಸಭೆಯನ್ನ ನೋಡಿಕೊಂಡು ಈಗ ಈಗಾಗಲೇ ನಾವು ಕಾರ್ಮಿಕ ಆಯುಕ್ತರಿಗೂ ಕೂಡ ದೂರನ್ನು ಸಲ್ಲಿಸಿದ್ದೀವಿ. ಅವರ ವ್ಯಾಪ್ತಿಗೆ ಬರೋದ್ರಿಂದ ಅವರು ಕೂಡ ಜಂಟಿ ಸಭೆ ಸಭೆಯನ್ನ ಕರಿತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಜಂಟಿ ಸಭೆಯಲ್ಲೂ ಪ್ರಸ್ತಾವನೆ ಮಾಡಿ ಅದರ ಬಗೆಹರಿದ ಹೋದ್ರೆ ಮುಂದಿನ.
ಅವರ ಬೇಡಿಕೆ ತುಂಬಾ ನ್ಯಾಯಯುತವಾಗಿದ್ದು ಮತ್ತೆ ಸಂವಿಧಾನಬದ್ಧವಾಗಿದ್ದು, ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಮತ್ತೆ ಸರ್ಕಾರದ ಒಂದು ಆದೇಶಗಳು ಮತ್ತೆ ಅಧಿಕಾರಿಗಳ ಒಂದು ಸಭೆ ಮುಖಾಂತರ ಅವರ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ತರನೇ ಮುಂಬರುವ ದಿನಗಳಲ್ಲಿ ಆ ಒಂದು ಬೇಡಿಕೆಗಳು ಈಡೇರದೇ ಇದ್ರೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೊಟೆಸ್ಟ್ ಆಗಿರ್ಬೋದು, ಸೊ ಮುಂಬರುವ ದಿನಗಳಲ್ಲಿ ಆಗತ್ತೆ ಅಂತ ಅವರ ಮಾತಾಗಿತ್ತು. ಸೊ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವರ ಮುಖ್ಯವಾದ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.